ಜಗದಗಲ ಮುಗಿಯಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಪ್ರತಿಮಲಿಂಗವೇ ಕೂಡಲ ಸಂಗಮ ದೇವ, ನೀ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಬಸವ ಓಂ.
ತಾಲೂಕಾಡಳಿತ, ತಾಲೂಕ್ ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಮೊಳಕಾಲ್ಮೂರು ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಡಾಕ್ಟರ್ ಮಹಾಂತ ಶಿವಯೋಗಿಗಳವರ ಜನ್ಮದಿನದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಮಾತನಾಡಿ, ನನ್ನ ಜೋಳಿಗೆಗೆ ನಾನು ಏನೂ ಕೇಳುವುದಿಲ್ಲ, ದುಶ್ಚಟ, ದುರ್ಗುಣ, ದುರ್ವ್ಯಸನಗಳನ್ನು ಹಾಕಿ ಎಂದು ಡಾಕ್ಟರ್ ಮಹಾಂತ ಸ್ವಾಮಿಗಳು ಕೇಳುತ್ತಿದ್ದರು. ಅಷ್ಟೇ ಅಲ್ಲದೆ ವರದಕ್ಷಿಣೆ ಕಿರುಕುಳ, ದೇವದಾಸಿ ಪದ್ಧತಿಗಳನ್ನು ಸಹ ಖಂಡಿಸಿ ಉತ್ತಮ ಸನ್ಮಾರ್ಗದಲ್ಲಿ ನಡೆಯುವಂತೆ ನಮಗೆ ತೋರಿಸಿದ್ದಾರೆ. ಹಾಗಾಗಿ ಮಕ್ಕಳು, ಯುವಕರು ದುಶ್ಚಟ ದುರ್ವ್ಯಸನಗಳಿಗೆ ಬಲಿಯಾಗದೆ ಉತ್ತಮ ಆರೋಗ್ಯವಂತರಾಗಿ ಆನಂದವಾಗಿ ಬಾಳಿ ಎಂದು ತಿಳಿಸಿದರು.
ಮಹಂತ ಜೋಳಿಗೆಯ ಶಿವಶಿಲ್ಪಿಗಳು ಚಿತ್ತರಗಿ ಸಂಸ್ಥಾನ ಮಠದ ಪರಮ ಪೂಜ್ಯ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನ ವ್ಯಸನ ಮುಕ್ತ ಈ ಒಂದು ಆಚರಣೆಯನ್ನು ಸರ್ಕಾರ ಇವತ್ತು ಸ್ವಾಮೀಜಿಯವರು ಮಾಡಿರುವಂಥ ಕಾರ್ಯ ಬಹಳ ಅದ್ಭುತವಾದ ಇದೆ ಅಂತ ತಿಳ್ಕೊಂಡು ಸರ್ಕಾರ ಇದು ಪ್ರತಿ ವರ್ಷ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮವನ್ನಾಗಿ ಇದನ್ನು ಆಚರಣೆಯಲ್ಲಿ ತಾಲೂಕು ಎಲ್ಲ ಆಫೀಸ್ಗಳಲ್ಲಿ, ಜಿಲ್ಲಾ ಘಟಕದಲ್ಲಿ ಎಲ್ಲ ಕಡೆ ಇವತ್ತು ನಾಡಿನುದ್ದಗಲಕ್ಕೂ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ತಹಸೀಲ್ದಾರ್ ಜೊತೆಗೆ ಮಾತನಾಡಿದ್ದು ಮಾಂತೇಶ್ ಸರ್ ಅವರು ಎಲ್ಲ ನಿಂತು ಈ ಕಾರ್ಯಕ್ರಮವನ್ನು ವ್ಯವಸ್ಥೆಯನ್ನು ತಮ್ಮ ಎಲ್ಲ ಇಲಾಖೆಯ ಎಲ್ಲ ವರ್ಗದ ಆಫೀಸ್ಗಳ ಎಲ್ಲರೂ ಸೇರಿಬಿಟ್ಟು ಈ ಕಾರ್ಯಕ್ರಮ ವ್ಯವಸ್ಥೆಯನ್ನು ಸಮಾಜ ಕಲ್ಯಾಣಕ್ಕೆ, ಹಿಂದುಳಿದ ಇಲಾಖೆ ಎಲ್ಲರೂ ಒಟ್ಟಿಗೆ ಕೂಡಿ ಈ ಕಾರ್ಯಕ್ರಮವನ್ನು ನಮ್ಮ ಶ್ರೀನಿವಾಸ್ ಚಲನಚಿತ್ರ ನಟ ಅವರು ಆ ಮೀಟಿಂಗ್ ಬಂದಿದ್ರು, ಪೂರ್ವಭಾವಿ ಮೀಟಿಂಗ್. ಅವ್ರು ಹೇಳಿದ್ರು, ಕಾರ್ಯಕ್ರಮ ವ್ಯವಸ್ಥಿತವಾಗಿ ನಿಮ್ಮ ಎಲ್ಲ ಜಯಂತಿ ಹೀಗೆ ಕಾರ್ಯಕ್ರಮ ಮಾಡ್ರಿ ಅಂತ ಅವರು ಎಲ್ಲ ಮೀಟಿಂಗ್ನಲ್ಲಿ ಹೇಳಿದಾಗ ನಮ್ಮ ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲರೂ ಸೇರಿಬಿಟ್ಟು ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟವಾಗಿ ವ್ಯವಸ್ಥೆಯನ್ನು ಇವತ್ತು ನಿರ್ಮಾಣ ಮಾಡಿ ಈ ಕಾರ್ಯಕ್ರಮವನ್ನು ರೆಡಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಅನುಭವವನ್ನು ಮಹಂತ ಶಿವಯೋಗಿಗಳ ಒಂದು ಕುರಿತು ನಮ್ಮ ಗೋವಿಂದಪ್ಪ ಸರ್
ಅವತ್ತ ನಿರ್ಧಾರ ಮಾಡಿ, ನಾನು ಇದು ದವಸ ಧಾನ್ಯಗಳು ಇವು ಯಾವ ಕೇಳೋದು ಬೇಡ, ಇನ್ನು ಮೇಲೆ ನಾನು ಜೋಳಿಗೆ ಕೇಳ್ತಕ್ಕಂಥದ್ದು ಯಾವುದು ಅಂತಂದ್ರೆ ದುಶ್ಚಟ, ದುರ್ಗುಣ, ದುರ್ವ್ಯಸನಗಳನ್ನ ಮತ್ತು ಶಾಲೆಗಳಲ್ಲಿ ಬರೀತಕ್ಕಂಥ ವಿದ್ಯಾರ್ಥಿಗಳು ಕಾಪಿ ಬರೀತಕ್ಕಂಥ ಅದು ಒಂದು ಕಾಪಿನೂ ಜೋಳಿಗೆ ಹಾಕೊಂಡಿದ್ದಾರೆ. ಕಾಪಿ ಯಾರು ಮಾಡಂಗಿಲ್ಲ. ಆಮೇಲೆ ದೇವದಾಸಿ ಪದ್ಧತಿ, ಆಮೇಲೆ ವರದಕ್ಷಿಣೆಯನ್ನು ತಗೋತಕ್ಕಂಥ ಇವತ್ತು ಎಷ್ಟೋ ಮಂದಿ ಆ ವರದಕ್ಷಿಣೆ ಕೊಡ್ಲಿಲ್ಲ, ವರದಕ್ಷಿಣೆ ತರಲಿಲ್ಲ ಅಂತ ತಿಳ್ಕೊಂಡು ಆ ಮನೆಯೊಳಗೆ ಅವ್ರ ಹೆಂಡತಿಗೆ ಎಷ್ಟು ತೊಂದರೆ ಮಾಡ್ತಾರೆ ಅತ್ತಿ ಮಾವ ಸೇರಿ ಅಂತ ಕುಟುಂಬದವರಿಗೆ, ನೀನು ವರದಕ್ಷಿಣೆ ತಗೋಲಿಲ್ಲ ಅಂತಂದ್ರೆ ನಿನ್ನ ಮದುವೆಗೆ ನಾನು ಬರ್ತೇನೋ. ಸ್ವಾಮೀಜಿ ಅವರು ಯಾವ ಮದುವೆಗೆ ಹೋಗ್ತಿದ್ದಿಲ್ಲ. ಯಾರು ಮದುವೆಗೆ ಕರೆಯಕ್ ಬಂದ್ರು ಅಂದ್ರೆ ನೀನು ಮದುವೆ ಹೆಂಗ್ ಮಾಡ್ತೀಯ ಅಂತ ಕೇಳ್ತಿದ್ರು ಸ್ವಾಮೀಜಿ ಅವರು. ನೀ ಮದುವೆ ಹೆಂಗ್ ಮಾಡ್ತೀಯಪ್ಪ, ನಮ್ಮ ಬುದ್ಧಿ ತಾವು ಹೆಂಗ್ ಹೇಳ್ತೀರಿ ಹೆಂಗ್ ಮಾಡ್ತೇನೋ ಅಂತ ಹೇಳ್ತಿದ್ರು. ನಾವು ಹೇಳ್ದಂಗೆ ಮಾಡೋದಾದ್ರೆ ನೀನು ಅಕ್ಕಿ ಕಾಳು ಚೆಲ್ಲಂಗಿಲ್ಲ, ನಾವು ಹೇಳ್ದಂಗೆ ಮಾಡೋದಾದ್ರೆ ನೀನು ವರದಕ್ಷಿಣೆ ತಗೊಳಂಗಿಲ್ಲ. ಇಂಥ ಸರಳವಾದ ಆಚರಣೆ ನೀನು ಮಾಡ್ತೀನಂದ್ರೆ ನಾವೇ ನಿಂತು ನಿಮ್ಮ ಮಕ್ಕಳ ಮದುವೆ ಮಾಡ್ತೀವಿ ಅಂತ ಹೇಳಿ ಸ್ವಾಮೀಜಿಯವರು ಈ ರೀತಿಯಾಗಿ ಅವರು ಆಚರಣೆ, ಇದು ಒಂದೇ ಅಲ್ಲ, ಹತ್ತು ಹಲವು ಆಚರಣೆಗಳನ್ನು ತಗೊಂಡ್ಬಂದಿದ್ದಾರೆ ಸ್ವಾಮೀಜಿಯವರು. ಮತ್ತೆ ಮನಿ ಓಪನಿಂಗ್, ಮನಿ ಉದ್ಘಾಟನೆ ಮಾಡ್ತಾರಲ್ಲ, ಮನಿ ಉದ್ಘಾಟನೆ ಮಾಡ್ಬೇಕಾದ್ರೆ ಹೋಮ, ಯಜ್ಞ, ಯಾಗ ಎಲ್ಲ ಮಾಡ್ತಾರೆ. ಆಮೇಲೆ ಆಕಳ ತಂದು ಆ ಮನಿ ಒಳಗೆ ಹೋಗಿಸ್ತಾರೋ, ಅದು ಸಗಣಿ ಹಾಕ್ಲಿಲ್ಲ ಅಂದ್ರೆ ಅದನ್ನ ಬಡಿತಾರ, ಸಗಣಿ ಹಾಕು, ಸಗಣಿ ಹಾಕು, ಗಂಜಲ ಹಾಕು ಅಂತ. ಇವೆಲ್ಲ ಮೊಟ್ಟೆ ಸಂಪ್ರದಾಯಗಳನ್ನ ತೆಗಿಬೇಕು. ನಿಮ್ಮ ಮನಿ ಪ್ರವೇಶ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರೆ ಗುರು ಪ್ರವೇಶ, ಮನಿ ಒಳಗ ಗುರು ಪ್ರವೇಶ ಮಾಡ್ರಿ ಅಂತ ತಿಳ್ಕೊಂಡು ಅವ್ರಿಗೆ ಭಕ್ತರಿಗೆಲ್ಲ ತಿಳಿಸಿ ಹೇಳ್ತಿದ್ರು. ಆಯ್ತು ಬುದ್ಧಿ, ತಾವು ಹೆಂಗೆ ಹೇಳ್ತೀರಿ ಹಂಗ ಮಾಡ್ತೀವಿ ಅಂತೇಳಿ ಆ ರೀತಿಯಾಗಿ ಆಚರಣೆಗಳನ್ನ, ದೇವದಾಸಿ ಪದ್ಧತಿಗಳನ್ನ, ಮಕ್ಕಳನ್ನ ಅವ್ರಿಗೆಲ್ಲ ಶಿಕ್ಷಣ ಕೊಡ್ತಕ್ಕಂಥ ಒಂದು ಶಾಲೆಯನ್ನ ತೆಗಿತಾರ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ದೇವದಾಸಿ ವಿಮೋಚನಾ ಸಂಸ್ಥೆ ಒಂದು ಸಂಸ್ಥೆ ಮಾಡಿದರಲ್ಲಿ ನಾವು ದೇವದಾಸಿ ಮಕ್ಕಳೇ ಅಲ್ಲಿ ಅದಾರ ಎಲ್ಲರೂ.
ಅದಕ್ಕೆ ಇಂಥ ಹತ್ತು ಹಲವು ಕಾರ್ಯಕ್ರಮಗಳನ್ನು ಸ್ವಾಮೀಜಿಯವರು ಬಡವರಿಗೆ, ದೀನ ದಲಿತರಿಗೆ, ಬಡ ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ ಎಲ್ಲರಿಗೂ ಅವರು ಬದಲಾವಣೆ ಮಾಡ್ತಕ್ಕಂಥ, ಪರಿವರ್ತನೆ ಮಾಡ್ತಕ್ಕಂಥ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಳ್ಳಿ ಹಳ್ಳಿಗೆ, ಕೇರಿ ಕೇರಿಗಳಿಗೆ ಪಾದಯಾತ್ರೆ ಮುಖಾಂತರವಾಗಿ ಅವ್ರ ಮನೆಗಳಿಗೆ ಹೋಗಿ ಕಾರ್ಯಕ್ರಮ ಮಾಡ್ತಿದ್ರು. ಅದಕ್ಕೆ ನಾವು ಇವತ್ತು ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಸಾಕಷ್ಟು ನಾವು ಬದಲಾವಣೆ ಮಾಡಿದೆವು. ಸ್ವಾಮೀಜಿಯವರು ಹಾಕಿಕೊಟ್ಟಂಥ ದಾರಿಯನ್ನ ಮನೆಯೇ ಮೊದಲು ಪಾಠಶಾಲೆ. ನೀವೆಲ್ಲ ಮಕ್ಕಳ, ನೀವೆಲ್ಲ ನಿಮ್ಮನ್ನ ಯಾಕೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೀವಂದ್ರೆ, ನಿಮ್ಮನ್ನ ಯಾಕೆ ನಾವು ಕರಿತೀವಂದ್ರೆ, ಈ ದೇಶದ, ಈ ನಾಡಿನ ಒಂದೊಂದು ಶಕ್ತಿಗಳು ನೀವೆಲ್ಲ, ಈ ದೇಶದ ಮುಂದಿನ ಪ್ರಜೆಗಳು ನೀವೆಲ್ಲ. ಅದಕ್ಕೆ ನೀವು ಚೆನ್ನಾಗಾಗಬೇಕು, ನೀವು ಚೆನ್ನಾಗಿ ತಯಾರಾಗಬೇಕು, ನೀವು ಚೆನ್ನಾಗಿ ಓದಬೇಕು, ನೀವು ಚೆನ್ನಾಗಿ ಬದಲಾವಣೆ ಆಗಬೇಕು, ನೀವು ಚೆನ್ನಾಗಿ ಮುಂದೆ ಬರ್ಬೇಕಂತಕ್ಕಂಥ ಕಾರ್ಯಗಳನ್ನು ನಾನು ಹೆಚ್ಚಿಗೆ ಕಾರ್ಯಕ್ರಮಗಳನ್ನು ಶಾಲೆ ಮಕ್ಕಳುಗಳಿಗೆ ನಾನು ಬಹಳ ಕಾರ್ಯಕ್ರಮ ಕೊಡ್ತೀನಿ. ನಾನು ಶಾಲೆ ಮಕ್ಕಳಿಗೆ ನಾನು ಹೆಚ್ಚಿಗೆ ಈ ಶರಣರ ಒಂದು ಚಿಂತನ ಕಾರ್ಯಕ್ರಮ ಕೊಡ್ತೀನಿ. ನಾನು ಈಗಾಗಲೇ ಶ್ರಾವಣ ಮಾಸದಲ್ಲಿ ನಾನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ.
ಉಪನ್ಯಾಸಕ ಗೋವಿಂದಪ್ಪ ಮಾತನಾಡಿ, ಇಂದು ಎಲ್ಲ ಸ್ವಾಮಿಗಳು ಮಠ ಮಂದಿರಗಳು ಬೇಕು, ಬಂಗಾರದ ಕುರ್ಚಿಗಳು ಬೇಕು ಎಂದು ಐಷಾರಾಮಿ ಜೀವನ ನಡೆಸಲು ಮುಂದಾಗುತ್ತಾರೆ. ಆದರೆ ಆದರ್ಶ ಸಮಾಜ ಮತ್ತು ಸಮ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಇಂತಹ ದುಶ್ಚಟ ದುರ್ವ್ಯಸನಗಳನ್ನು ನನ್ನ ಜೋಳಿಗೆಗೆ ಹಾಕಿ ಎಂದು ಹೊರಟವರಲ್ಲಿ ಡಾಕ್ಟರ್ ಮಹಂತ ಸ್ವಾಮಿಗಳೊಬ್ಬರೇ ಎಂದರು.
ಅವರು ಜನಿಸ್ತಾರೆ. ಅವರು ಜನಿಸಿ 10 ವರ್ಷಗಳ ಬಾಲ್ಯ ವಯಸ್ಸಿನಲ್ಲಿನೇ ಸವದಿಗೆ ಎನ್ನುವಂತ ಒಂದು ವಿರಕ್ತಿ ಮಠಕ್ಕೆ ಸ್ವಾಮೀಜಿಗಳಾಗಿ ಅವರು ನೇಮಕ ಆಗ್ತಾರೆ. ಕೇವಲ 10 ವರ್ಷದ ಬಾಲಕರಿದ್ದಾಗ. ಆಗ ಅವತ್ತಿನ ಕಾಲದಲ್ಲಿ ಸ್ವಾಮೀಜಿಗಳಾಗಿರ್ತಕ್ಕಂಥವರು ಒಂದು ಯೋಗ್ಯತೆ ಬೇಕು, ಒಂದು ಪಾಂಡಿತ್ಯ ಬೇಕು. ಅಂತ ಯೋಗ್ಯತೆ, ಪಾಂಡಿತ್ಯ, ಆದರ್ಶವಾಗಿರ್ತಕ್ಕಂಥ ವ್ಯಕ್ತಿತ್ವದ ನಿರ್ಮಾಣಕ್ಕೆ ಬಹಳ ಸ್ಥಳ ಆಗಿರ್ತಕ್ಕಂಥದ್ದು ಅವತ್ತಿನ ಕಾಶಿ. ಹಾಗಾಗಿ ಆ ಕಾಶಿಗೆ ಹೋಗಿ ಆ ಪೂಜ್ಯರು ಸಂಗೀತ, ಸಾಹಿತ್ಯ, ತತ್ವಜ್ಞಾನ, ಹಿಂದಿ, ಸಂಸ್ಕೃತ ಮೊದಲಾಗಿರ್ತಕ್ಕಂಥ ವಿಚಾರಗಳಲ್ಲಿ ಅಗಾಧವಾಗಿರ್ತಕ್ಕಂಥ ಪಾಂಡಿತ್ಯವನ್ನು ಪಡೆಯೋದಕ್ಕೆ ಮುಂದಾದಾಗ ಅವತ್ತಿನ ದಿನದಲ್ಲಿ ಉತ್ತರ ಕರ್ನಾಟಕದಲ್ಲಿ ಭೀಕರವಾಗಿರ್ತಕ್ಕಂಥ ಒಂದು ಬರಗಾಲ ಎದುರಾಗುತ್ತೆ. ಆ ಬರಗಾಲದ ಸುದ್ದಿಯನ್ನು ಕೇಳಿ ಅವರು ಉತ್ತರ ಕರ್ನಾಟಕಕ್ಕೆ ಆಗಮಿಸಿರ್ತಕ್ಕಂಥ ಆ ಬಾಲಕರಾದಂಥ ಮಹಂತ ಶಿವಯೋಗಿಗಳು ಮಠದಲ್ಲೇ ಇರುವ ಮಾಡಿರುವಂತದ್ದು. ಆ ಮೂಲಕ ಅವರು ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಗಳು ಪ್ರಾರಂಭವಾಗಿ 1970ರಲ್ಲಿ ಚಿತ್ತರಿಗೆ ಮಠದ 19ನೆಯ ಪೀಠ ಅಧಿಕಾರಿಗಳಾಗಿ ಅವರು ಅಧಿಕಾರವನ್ನ ವಹಿಸಿಕೊಳ್ತಾರೆ. ಆಗ ಅವರಿಗೆ ಎದುರಾಗಿರ್ತಕ್ಕಂಥ ಬಹಳಷ್ಟು ಭೀಕರವಾಗಿರ್ತಕ್ಕಂಥ ಬಡತನ ಮತ್ತು ಹಸಿವು, ಬರಗಾಲವಾಗಿರ್ತಕ್ಕಂಥ ವಾತಾವರಣ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಮೊಟ್ಟ ಮೊದಲು ಯಾಕೆ ಈಗ ಮಹಾನುಭಾವರ ಜನ್ಮದಿನವನ್ನ ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಘನತೆಯುತ ಸರ್ಕಾರ ಘೋಷಣೆ ಮಾಡ್ತು ಅಂತಂತಂದ್ರೆ, 1975, 75ನೇ ಇಸ್ವಿ ಪರಿಶಿಷ್ಟ ಜಾತಿಯ ಒಬ್ಬ ಯುವಕ ಮರಣವನ್ನು ಹೊಂದಿರ್ತಾನೆ. ಆ ಒಂದು ಕೇರಿಯಲ್ಲಿ, ಪರಿಶಿಷ್ಟ ಜಾತಿಯ ಕೇರಿಯಲ್ಲಿ ಒಬ್ಬ ಯುವಕ ಮರಣ ಹೊಂದಿರ್ತಾನೆ ಕುಡಿತದಿಂದ, ಕುಡಿದ ಕುಡಿದ ವ್ಯಸನಕ್ಕೆ ದಾಸನಾಗಿ ಆ ಮರಣ ಹೊಂದಿರತಕ್ಕಂತಹ ಯುವಕನ ಕುಟುಂಬಕ್ಕೆ ಸಮಾಧಾನ ಹೇಳೋದಕ್ಕೋಸ್ಕರ ಸ್ವಾಮೀಜಿಗಳು ಅಲ್ಲಿಗೆ ಹೋದಾಗ ಗುಡಿಸಲು ಮನೆ, ಹಸಿದಿರ್ತಕ್ಕಂತ ಮಡದಿ ಮಕ್ಕಳು ಎಣವನ್ನು ಮುಂದಿಟ್ಟುಕೊಂಡು ಅಳುವಂತ, ಗೋಳಾಡುವಂತ, ದುಃಖ ಪಡ್ತಕ್ಕಂಥ ಸನ್ನಿವೇಶವನ್ನು ನೋಡಿ ಮಹಂತ ಸ್ವಾಮೀಜಿಯವರಿಗೆ ಕರುಳು ಕಿತ್ತು ಬರುವಂತ ಒಂದು ವೇದನೆ, ಅಗಾಧವಾಗಿರ್ತಕ್ಕಂಥ ಪರಿಣಾಮ ಅವರ ಮನಸ್ಸಿನ ಮೇಲೆ ಬೀರುತ್ತೆ. ಅವಾಗ ಅಂದ್ಕೊಳ್ತಾರೆ, ಮಠಮಾನ್ಯರಾಗಿರ್ತಕ್ಕಂಥ ನಾವು ಮೊಟ್ಟ ಮೊದಲು ಮಾಡುವುದಾದರೆ ಸಮಾಜವನ್ನು ಕಾಡ್ತಕ್ಕಂಥ ಚಟಗಳನ್ನ ಇಲ್ಲವಾಗಿಸಬೇಕು, ಜನರನ್ನ ಜಾಗೃತಿಗೊಳಿಸಬೇಕು ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿ ಅವತ್ತು ಪಡಿತಕ್ಕಂಥದ್ದು. ಹೀಗೆ ಎಲ್ಲಾ ಸ್ವಾಮಿಗಳು ಬಹುತೇಕವಾಗಿ ನನಗೆ ಬಂಗಾರದ ಕಿರೀಟ ಬೇಕು, ಬಂಗಾರದ ಕುರ್ಚಿ ಬೇಕು, ಮಠಕ್ಕೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ, ಅವತ್ತಿನದಲ್ಲಿ ಸ್ವಾಮೀಜಿ ಕೇಳಿರ್ತಕ್ಕಂಥದ್ದು ಆದರ್ಶ ಸಮಾಜವನ್ನು ಕಟ್ಟಬೇಕು, ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜ ಕಟ್ಟಬೇಕು. ಅದಕ್ಕೆ ಏಕೈಕವಾಗಿರ್ತಕ್ಕಂಥ ಮಾರಕ ಪ್ರಾಯವಾಗಿರ್ತಕ್ಕಂಥದ್ದು ಅಂತಂದ್ರೆ ಚಟಗಳು, ವ್ಯಸನಗಳು. ಅಂತ ವ್ಯಸನಗಳಿಂದ ಜನರನ್ನ ಮುಕ್ತಗೊಳಿಸಿದ್ರೆ ಖಂಡಿತವಾಗಿ ಕೂಡ ಬಸವಣ್ಣನು ಕಂಡಂತ ಆದರ್ಶ ಸಮಾಜವನ್ನ, ಸಮ ಸಮಾಜವನ್ನ, ಸಹಕಾರದ ಸಮಾಜವನ್ನ, ಕಾಯಕ ತತ್ವದ ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯ ಅಂತ ಹೇಳಿ ಮೊಟ್ಟ ಮೊದಲು ಆ ಜೋಳಿಗೆಗೆ ವ್ಯಸನಗಳನ್ನ ದಾನ ಮಾಡಿ ಅಂತೇಳಿ ಭಿಕ್ಷಾಟನೆ ಮಾಡಿದಂತ ಮಹಾನುಭಾವರು. ಹಾಗಾಗಿ ಅಷ್ಟಕ್ಕೆ ಅದು ಸೀಮಿತ ಆಗಲ್ಲ ಅವರಿಗೆ. ಈ ಚಟಗಳನ್ನು ಬಿಡಿಸುವುದರ ಜೊತೆಗೆ ಅವತ್ತು ನಮ್ಮ ಸಮಾಜವನ್ನು ಕಾಡ್ತಕ್ಕಂಥ ಏಕೈಕ ಪದ್ಧತಿ ಅಂತಂದ್ರೆ ಚಿಕ್ಕ ಹೆಣ್ಣು ಮಕ್ಕಳಿಗೆ ಮುತ್ತು ಕಟ್ಟಿಸುವಂತ, ಅರ್ಥಾತ್ ದೇವದಾಸಿ ಪದ್ಧತಿ. ಆ ದೇವದಾಸಿ ಪದ್ಧತಿಯಿಂದಲೂ ಕೂಡ ಹೆಣ್ಣು ಮಕ್ಕಳನ್ನ ಸಂರಕ್ಷಣೆ ಮಾಡುವಂತ ಮತ್ತು ದೇವದಾಸಿ ಮಕ್ಕಳಿಗೆ ಶಿಕ್ಷಣದ ಒಂದು ಟ್ರಸ್ಟ್ಗಳನ್ನು ಕಟ್ಟುವಂತಹ ಇಂಥ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಮೊಟ್ಟ ಮೊದಲು ಗೋಶಾಲೆಯನ್ನು ಪ್ರಾರಂಭವನ್ನು ಕೂಡ ಅವರು ಮಾಡ್ತಾರೆ. ಗೋವುಗಳನ್ನು ಸಂರಕ್ಷಣೆ ಮಾಡಬೇಕು ಅಂತೇಳಿ ಗೋಶಾಲೆಯನ್ನು ಪ್ರಾರಂಭ ಮಾಡುವಂಥದ್ದು. ಹೀಗೆ ಸಮಾಜದ ಒಂದು ಅಭಿವೃದ್ಧಿಗೆ ಏನೇನು ಬೇಕು ಎಲ್ಲವನ್ನು ಕೂಡ ಅಂತ ಬಡತನದ ಮಟ್ಟವನ್ನು ಇಟ್ಟುಕೊಂಡೇ ಅವರು ಶ್ರಮಿಸಿದಿರ್ತಕ್ಕಂಥವ್ರು ಮಹಂತ ಶಿವಯೋಗಿ ಸ್ವಾಮಿಗಳು. ಹಾಗಾಗಿ ಇವರ ಒಂದು ಜೀವನ ಸಾಧನೆಯನ್ನು ಕಂಡಿರ್ತಕ್ಕಂಥ ನಮ್ಮ ಘನ ಸರ್ಕಾರಗಳು ಆಗಸ್ಟ್ 1 ಅವರ ಜನ್ಮದಿನವನ್ನ ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅಂತೇಳಿ ಘೋಷಣೆ ಮಾಡಿ ಇವತ್ತಿನ ದಿನದಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಮಾನಸಿಕವಾಗಿರ್ತಕ್ಕಂಥ ದೀಕ್ಷೆಯನ್ನ, ಸಂಕಲ್ಪವನ್ನು ಮಾಡಬೇಕು. ಯಾಕಂದ್ರೆ
ಮಠದ ಕಾರ್ಯದರ್ಶಿ ಮಾತನಾಡಿ, ಸ್ವಾಮಿಗಳು ದುಶ್ಚಟ ದುರ್ವ್ಯಸನಗಳನ್ನು ಬಿಡಿಸುವುದಷ್ಟೇ ಅಲ್ಲ, ಜಾತಿಯನ್ನು ಮೈಗಟ್ಟಿಕೊಂಡಿರುವ ಚಟವನ್ನು ಸಹ ಸ್ವಾಮಿಗಳು ಬಿಡಿಸುತ್ತಾರೆ ಎಂದರು.
ಬರೇ ಚಟವನ್ನ ಬಿಡಿಸುವುದು ಅಷ್ಟೇ ಅಲ್ಲ, ಜಾತಿಯನ್ನ ಅಂಟಿಕೊಂಡಿರುವಂತಹ ಚಟವನ್ನು ಸಹ ಅವರು ಬಿಡಿಸ್ತಾರೆ. ಪರಮ ಪೂಜ್ಯ ಡಾಕ್ಟರ್ ಮಹಂತ ಶಿವಯೋಗಿಗಳು ಈ ಒಂದು 12ನೇ ಶತಮಾನದ ಬಸವಾದಿ ಶಿವಶರಣರ ತತ್ವವನ್ನ ಅಳವಡಿಸಿಕೊಂಡು ಬಸವ ತತ್ವ ದಂಡನಾಯಕರಾಗಿ ಈ ನಾಡಿನಲ್ಲಿ ಪ್ರತಿಬಿಂಬಿಸಿರುವಂತಹ ಮಹಾಪೂಜ್ಯರು. ಅಂತ ಪೂಜ್ಯರು 1994ರಲ್ಲಿ ಬೀದರ್ನಲ್ಲಿ ನಡೆದ ಶರಣ ಮೇಳದಲ್ಲಿ ನಾಡಿನ ಅನೇಕ ಮಠಾಧೀಶರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಂತ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿದ್ದಲಿಂಗಯ್ಯನವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಹಾಗೆಯೇ ಆ ಒಂದು ಕಾರ್ಯಕ್ರಮದ ಅತಿಥಿಗಳಾಗಿ ಆಗಿನ ಕೇಂದ್ರ ಸಚಿವರಾಗಿರುವಂತಹ ರಾಮವಿಲಾಸ್ ಪಾಸ್ವಾನ್ ರವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅಂತ ಸಂದರ್ಭದಲ್ಲಿ ಎಲ್ಲ ಸ್ವಾಮೀಜಿಯವರು ಕೇಳ್ತಾರೆ, ಸ್ವಾಮೀಜಿಯವರೇ, 12ನೇ ಶತಮಾನದಲ್ಲಿ ಬಸವಣ್ಣನವರು ದಲಿತರನ್ನ ಪೀಠಾಧಿಪತಿಯನ್ನಾಗಿ ಮಾಡಿದ್ರು, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿದ್ರು. ಆದ್ರೆ ಇವತ್ತು 21ನೇ ಶತಮಾನ ಇದೆ. ಈ ಶತಮಾನದಲ್ಲಿ ನಿಮ್ಮ ಯಾವಾದ್ರೂ ಮಠಗಳಿಗೆ ಒಬ್ಬ ದಲಿತರನ್ನ ಸ್ವಾಮಿಗಳನ್ನಾಗಿ ಮಾಡಿದಿರಾ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಇಡೀ ಸಭೆನೇ ಮೌನವಾಗ್ತದೆ. ಅಂತ ಸಂದರ್ಭದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅವರು ಮಾತನಾಡ್ಬೇಕಾದ್ರೆ ರಾಮವಿಲಾಸ್ ಪಾಸ್ವಾನ್ ರವರಿಗೆ ಹೇಳ್ತಾರೆ, ಪಾಸ್ವಾನ್ ರವರೇ, ನಾನು ಒಬ್ಬ ದಲಿತ ಹುಡುಗನನ್ನ ತಗೊಂಡು ಅವರಿಗೆ ಲಿಂಗ ದೀಕ್ಷೆಯನ್ನ ಕೊಟ್ಟು ಅನುಭವವನ್ನ ನೀಡಿ ನನ್ನ ಮಠಕ್ಕೆ ನಾನು ಉತ್ತರಾಧಿಕಾರಿಯಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನ ಬೀದರ್ನಲ್ಲಿ ನಡೆದ ಸಮ್ಮೇಳನದಲ್ಲಿ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ನಾಡಿನ ಜಾತಿವಾದಿ ಮಠಾಧೀಶರು ಅನೇಕ ಕಿರುಕುಳಗಳನ್ನ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಶಿವಯೋಗಿಗಳಿಗೆ ಕೊಡ್ತಾರೆ. ಆ ಮಠದಲ್ಲೇ ನೀವು ಇರಂಗಿಲ್ಲ ಅನ್ನುವಂತ ಮಾತನ್ನು ಸಹ ಭಕ್ತರು ಹೇಳ್ತಾರೆ ಜಾತಿವಾದಿಗಳು. ಆದ್ರೆ ಡಾಕ್ಟರ್ ಮಹಾಂತ ಶಿವಯೋಗಿಗಳು ನನಗೆ ಮಠ ಮುಖ್ಯ ಅಲ್ಲ, ನನಗೆ ಘಟ ಮುಖ್ಯ ಅನ್ನುವಂತ ಮಾತುಗಳನ್ನು ಹೇಳ್ತಾ ಪೂಜ್ಯರು ಏನು ಮಾತನ್ನು ಕೊಟ್ಟಿದ್ರು ಆ ಮಾತನ್ನ ಮಧ್ಯ ಕರ್ನಾಟಕದ ಮೊಳಕಾಲ್ಮೂರು ತಾಲೂಕಿನ ಸಿದ್ದಯ್ಯನ ಕೋಟೆಯಲ್ಲಿ ಏನು ಪರಮ ಪೂಜ್ಯ ಕಾಯಕ ಯೋಗಿ ಬಸವಲಿಂಗ ಮಹಾಸ್ವಾಮೀಜಿಯವರಿದ್ದರು ಅವ್ರನ್ನ 98ರಲ್ಲಿ ಜಂಗಮ ದೀಕ್ಷೆಯನ್ನ ನೀಡಿ ಅವರಿಗೆ ಇಲ್ಲಿ ಪೀಠಾಧಿಪತಿಗಳನ್ನಾಗಿ ಪರಮ ಪೂಜ್ಯರನ್ನ ನೇಮಿಸ್ತಾರೆ.
ಮತ್ತು ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜದ ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಯುವಜನತೆ ಇದರ ದಾಸ್ಯಕ್ಕೆ ಅಧೋಗತಿಗೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ.
ಈ ಕಾರ್ಯಕ್ರಮದಲ್ಲಿ ಇಒ ಹನುಮಂತಪ್ಪ, ಉಪತಹಶೀಲ್ದಾರ್ ಮಹಾಂತೇಶ್, ಹಿರಿಯ ಮುಖಂಡರಾದ ಪಾಟೀಲ್ ಜಿ ಪಾಪನಾಯಕ್, ಲತೀಫ್ ಸಾಬ್, ಜಿಂಕಾ ಶ್ರೀನಿವಾಸಮೂರ್ತಿ, ಕೃಷಿ ನಿರ್ದೇಶಕ ಪ್ರಕಾಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಿಂಗರಾಜ್, ಸಿಡಿಪಿಒ ನವೀನ್, ರಾಯಪುರ ಜಿಪಿ ಸುರೇಶ್, ಶಾಲಾ ಮಕ್ಕಳು, ಸಾರ್ವಜನಿಕರು ಭಾಗವಹಿಸಿದ್ದರು.